ಈ ಬಾರಿಯ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ತ್ರಿವಿಕ್ರಮ್ ಅವರು ರನ್ನರ್ ಅಪ್ ಆಗಿರೋದು ಗೊತ್ತೇ ಇದೆ. ಅದರಲ್ಲೂ ತ್ರಿವಿಕ್ರಮ್ ರನ್ನರ್ ಅಪ್ ಆದ ಬಳಿಕ ಸಖತ್ ಚರ್ಚೆಯಲ್ಲಿ ಇದ್ದಿದ್ದು ಅವರ ಅಮ್ಮನ ಹೇಳಿಕೆಗಳು. ಮಗ ಮನೆಗೆ ರನ್ನರ್ ಅಪ್ ಆಗಿಯೇ ಬಂದ್ರು, ಇದರಿಂದ ಎಲ್ಲ ಅಮ್ಮಂದಿರಿಗೂ ಇರೋ ಹಾಗೆ ಇವ್ರಿಗೂ ಸಣ್ಣ ಬೇಸರ ಇತ್ತು. ಆದ್ರೆ ಮಾಧ್ಯಮಗಳ ಪ್ರಶ್ನೆಗೆ ನೇರವಾಗಿಯೇ ಉತ್ತರ ಕೊಟ್ಟಿರೋದು ಇದೆ. ಹಾಗೆ ಮಾಧ್ಯಮವೊಂದಕ್ಕೆ ಕೊಟ್ಟ ರಿಯಾಕ್ಷನ್ ಅಲ್ಲಿಯೇ ಒಂದು ಮಾತು ಹೇಳಿದ್ರು. ಹನುಮಂತನ ಬದಲು ಬೇರೆ ಯಾರಿಗಾದ್ರೂ ಟ್ರೋಫಿ ಕೊಟ್ಟಿದ್ರೆ ಖುಷಿ ಆಗ್ತಿತ್ತು. ಹಾಗಂತ ನನ್ನ ಮಗನೇ ಗೆಲ್ಬೇಕು ಅಂತ ಏನೂ ಇಲ್ಲ. ಆದ್ರೆ ಹನುಮಂತ ಏನೂ ಅಲ್ಲ ಅನ್ನೋದನ್ನೇ ತ್ರಿವಿಕ್ರಮ್ ತಾಯಿ ಹೇಳಿದ್ರು. ಈ ಮಾತು ಹೇಳಿರೋದೇ ತಡ ವಿಡಿಯೋ ವೈರಲ್ ಆಗಿ ಹೋಯ್ತು. ಅಷ್ಟೇ ಅಲ್ಲ, ಟ್ರೋಲ್ ಕೂಡ ಮಾಡಲು ಆರಂಭಿಸಿದ್ರು. ತ್ರಿವಿಕ್ರಮ್ ತಾಯಿ ನೇರವಾಗಿಯೇ ಮಾತನಾಡ್ತಾರೆ, ಅದು ದೊಡ್ಡ ಮನೆಗೆ ಬಂದಾಗಲೇ ಗೊತ್ತಾಗಿತ್ತು. ಅಮ್ಮನ ಹೇಳಿಕೆಗೆ ತ್ರಿವಿಕ್ರಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ನನ್ನಮ್ಮ ಮನೆಗೆ ಬಂದಾಗ ನನ್ನ ಮಾತನಾಡಿಸೋದಕ್ಕಿಂತ ಹನುಮಂತನನ್ನ ಮಾತನಾಡಿಸಿದ್ದೇ ಜಾಸ್ತಿ. ಹನುಮಂತ ಯಾರು ಅಂತ ಗೊತ್ತಾಗಿದ್ದೇ ನನ್ನ ಅಮ್ಮನಿಗೆ ಬಿಗ್ ಬಾಸ್ ಬಂದ ಮೇಲೆ. ತಾಯಿ ಪ್ರೀತಿ ಅಷ್ಟೇ, ಇದನ್ನು ವಿವಾದ ಮಾಡುವ ವಿಚಾರ ಏನೂ ಇಲ್ಲ ಎಂದಿದ್ದಾರೆ. ಈ ಮುಂಚೆ ಕೂಡ ಅಮ್ಮನ ವಿಚಾರ ಬಿಟ್ರೆ ನಾನೇ ಹೇಳಿದ್ದೇನೆ, ಹನುಮಂತ ಗೆದ್ದಿರೋದಕ್ಕೆ ಬೇಸರ ಇಲ್ಲ. ಹನುಮಂತ ಒಳ್ಳೆ ವ್ಯಕ್ತಿನೇ ಆಗಿದ್ದಾನೆ, ಹಾಡುಗಳನ್ನ ಅಷ್ಟೇ ಚೆನ್ನಾಗಿಯೇ ಹಾಡಿದ್ದಾನೆ, ಹಾಗಾಗಿಯೇ ಜನರ ಪ್ರೀತಿ ಗಳಿಸಿದ್ದಾನೆ ಅಂತಲೇ ತ್ರಿವಿಕ್ರಮ್ ಹೇಳಿದ್ರು. ರಜತ್ ಕಿಶನ್ ಕೂಡ ಇದನ್ನೇ ಹೇಳಿದ್ದಾರೆ. ಹನುಮಂತ ನನ್ನ ತಮ್ಮನೇ ಆಗಿದ್ದಾನೆ, ಈತ ಗೆದ್ದಿದ್ದಾನೆ, ಇದು ಖುಷಿ ತಂದಿದೆ ಅಂತಲೇ ಹೇಳಿದ್ದಾರೆ. ಧನರಾಜ್ ಆಚಾರ್ ಕೂಡ ಇದನ್ನೇ ಹೇಳಿದ್ದಾರೆ. ಹನುಮಂತ ಗೆಲ್ತಾನೆ ಅಂತ ಗೊತ್ತಿತ್ತು, ಅದು ಆಗಿದೆ, ಖುಷಿನೂ ಇದೆ ಅಂತಲೇ ಧನರಾಜ್ ಹೇಳ್ಕೊಂಡಿದ್ರು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, NCIB times media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.